ಹೀಗೆ ನೀರು ನೀರಿನ ಪಸೆ ಏನಿರುತ್ತೆ ಅದೆಲ್ಲ ಅದು ಹೀರ್ಕೊಳ್ಳುತ್ತೆ. ಇದು ಟಿಶ್ಯೂ ಪೇಪರು ಹೀರ್ಕೊಂಡಾದಮೇಲೆ ನೀವು ಹೀಗೆ ಗಾಳಿಗೆ ಬಿಡಬೇಕು. ಸುಮಾರು ಒಂದು ಗಂಟೆಗಳ ಕಾಲ ಗಾಳಿಗೆ ಬಿಟ್ಟಾಗ ನಿಮಗೆ ಅದು ಆರಿಕೊಳ್ಳುತ್ತೆ. ನೋಡಿ, ಇದು ನಾಟಿ ಬಟಾಣಿ. ಸ್ವಲ್ಪ ಉಗುರು ಬೇಕಾಗುತ್ತೆ ನಮ್ಮ ಅಡುಗೆ ಮನೇಲಿ ಹೆಣ್ಮಕ್ಳಿಗೆ, ಹಾಗಾಗಿ ನಾವು ಸ್ವಲ್ಪ ಉಗುರನ್ನು ಇಟ್ಕೊಂಡಿರ್ತೇವೆ, ಎಲ್ಲ ಕೆಲಸಗಳಿಗೆ ಬೇಕು. ಹೀಗೆ ಸುಲಿದುಬಿಟ್ಟು ನಾವು ಸಂಗ್ರಹಿಸಿ ಇಟ್ಕೊಳ್ಬಹುದು. ನಾಟಿ ಬಟಾಣಿ ರುಚಿ ಜಾಸ್ತಿ. ನೀವು ಉಪ್ಪಿಟ್ಟಿಗೆ ಹಾಕ್ಕೋಬೋದು ಅಥವಾ ಪಲಾವ್ಗೆ, ಪ್ರತಿಯೊಂದಕ್ಕೂ ಹುರುಳಿಕಾಯಿ ಮತ್ತು ಬಟಾಣಿಗಳು ಬೇಕಾಗುತ್ತೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಹುರುಳಿಕಾಯಿ. ಇದು ಇಲ್ಲಿದೆ ನೋಡಿ ಹುರುಳಿಕಾಯಿ. ಇದನ್ನು ನಾವು ಬಟಾಣಿ ಅಂಥೇಳಿ ಕರಿತೇವೆ. ಇದರಲ್ಲಿ ಎರಡು ರೀತಿಯಲ್ಲಿ ನಾವು ಹುರುಳಿಕಾಯಿಗಳನ್ನು ನೋಡ್ಬೋದು. ಇದನ್ನು ನಾನು ನಾಟಿ ಹುರುಳಿಕಾಯಿ ಅಂಥೇಳಿ ಕರಿತೇವೆ ಇದನ್ನು. ನೋಡಿ, ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ ನಾಟಿ, ಇದು ಚಪ್ಪಟೆ ಆಕಾರವಾಗಿರುತ್ತೆ. ಆದರೆ ಫಾರಂ ಹುರುಳಿಕಾಯಿ ಏನಿದೆ ಅದು ಬಳ್ಳಿನಲ್ಲಿ ಬಿಡುವಂಥದ್ದು, ಇದು ಗಿಡದಲ್ಲಿ ಬಿಡುತ್ತೆ. ಬಳ್ಳಿಯಲ್ಲಿ ಬಿಡುವಂಥದ್ದು ತೊಟ್ಟಿರೋದು ಅದಕ್ಕೆ ತುಂಬ ಕಡಿಮೆ, ನಾರು ಕಡಿಮೆ ಇರುತ್ತೆ, ಹಸಿರು ಜಾಸ್ತಿ ಆಗಿರುತ್ತೆ. ಅದು ಪಲ್ಯಗಳಿಗೆ ಮಾತ್ರ ಚೆನ್ನಾಗಿರುತ್ತೆ. ಪಲಾವ್ ಅಥವಾ ಪಲ್ಯ, ಫ್ರೈಡ್ ರೈಸು ಇಂಥವುಗಳಿಗೆ ಇದು ಚೆನ್ನಾಗಿರುತ್ತೆ. ಆದರೆ ಇದು ನಮ್ಮ ಹುಳಿ ಮತ್ತು ನಾವು ಬಸ್ಸಾರೆಲ್ಲ ಏನು ಮಾಡ್ತೇವೆ ಅದಕ್ಕೆಲ್ಲ ಇದು ಪಲ್ಯಗಳಿಗೆ ನಾಟಿ ಚೆನ್ನಾಗಿರುತ್ತೆ. ಹಾಗಾಗಿ ನಾಟಿ ಹುರುಳಿಕಾಯಿಯನ್ನೇ ನಾವು ಹೆಚ್ಚಾಗಿ ಬಳಸಬೇಕು ರುಚಿಗೋಸ್ಕರ. ಈ ಬಟಾಣಿನಲ್ಲೂ ಹಾಗೆ ಫಾರಮ್ಮು ಮತ್ತು ನಾಟಿ ಇರುತ್ತೆ. ಇದು ಸಣ್ಣ ಸಣ್ಣದ್ದು ಸ್ವಲ್ಪ, ಇದು ಬೆಲೆನೂ ಜಾಸ್ತಿ, ರುಚಿನೂ ಜಾಸ್ತಿ ಇದು ನಾಟಿ ಬಟಾಣಿ. ನಾವು ಮನೆಗೆ ತಂದ ತಕ್ಷಣ ಮೊದಲು ಮಾಡಬೇಕಾಗಿರುವಂಥ ಕೆಲಸ ಅಂತ ಹೇಳಿದ್ರೆ ಹುರುಳಿಕಾಯಿಗಳನ್ನು ತೊಳೆದಿಟ್ಕೊಂಡ್ಬಿಡ್ಬೇಕು ಒಂದು ಮೂರು ನಾಲ್ಕು ಸರಿ. ಒಂದೆರಡು ಹರಳು ಉಪ್ಪನ್ನು ಹಾಕಿ ನೆನೆಸಿಟ್ಟು ಒಂದು ಸ್ವಲ್ಪ ಹೊತ್ತಾದಮೇಲೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಟ್ಟು ತೊಳೆದು ನಾವು ಎತ್ತಿಟ್ಕೊಂಡ್ರೆ ಫ್ರಿಜ್ ಒಳಗಡೆ ಕ್ಷೇಮ, ಆರೋಗ್ಯಕ್ಕೆ ಒಳ್ಳೆಯದು. ಏಕೆಂದರೆ ನಾವು ಆಹಾರ ಪದಾರ್ಥಗಳನ್ನು ಫ್ರಿಜ್ಜಲ್ಲಿ ಇಡ್ತೇವೆ ಅಲ್ವಾ, ಬೇರೆ ಬೇರೆ ಆಹಾರ ಪದಾರ್ಥಗಳನ್ನು ಇಡ್ತೀವಿ, ಹಾಲು ಇಡ್ತೀರಾ, ಮೊಸರು ಇಡ್ತೀವಿ, ಅಥವಾ ಬೇರೆ ಉಳಿದಿರ್ತಕ್ಕಂಥ ಆಹಾರವನ್ನು ಸಂಗ್ರಹ ಮಾಡ್ತೇವೆ ಫ್ರಿಜ್ಜಲ್ಲಿ. ಹಾಗಾಗಿ ನಾವು ನೇರವಾಗಿ ಮಾರುಕಟ್ಟೆಯಿಂದ ಇದನ್ನು ತೊಗೊಂಡು ಬಂದು ಹುರುಳಿಕಾಯಿನ, ರಾಸಾಯನಿಕ ಸಿಂಪಡಿಸಿರ್ತಕ್ಕಂಥ ಹುರುಳಿಕಾಯಿ ಅಥವಾ ಯಾವುದೇ ತರಕಾರಿ ಆದ್ರೂ ಅಷ್ಟೇ, ನೀವು ತೊಳೆದೇ ದಯಮಾಡಿ ಇಡಬೇಡಿ. ನೋಡಿ, ಹೀಗೆ ತೊಳೆದ್ಬಿಟ್ಟು ಆನಂತರ ಇಡಿ. ಹಾಗೆ ಇಡೋದ್ರಿಂದ ಒಂದಷ್ಟು ನಮ್ಮ ಏನು ಫ್ರಿಜ್ ಒಳಗಡೆ, ಈ ಸೋಮಾರಿ ಪೆಟ್ಟಿಗೆ ಒಳಗಡೆ ರಾಸಾಯನಿಕ ಸೇರೋದಿಲ್ಲ. ಅದು ಬೇರೆ ತರಕಾರಿಗಳಿಗೆ ಸೇರೋದಿಲ್ಲ, ಅಡುಗೆ ಪದಾರ್ಥಗಳಿಗೆ, ಆಹಾರ ಪದಾರ್ಥಗಳಿಗೆ ಅದು ಸೇರಿಕೊಳ್ಳೋದಿಲ್ಲ. ಹಾಗಾಗಿ ನೀವು ತಂದ ತಕ್ಷಣ ನಾವು ಕವರಲ್ಲಿ ತುಂಬ್ತೀವಿ, ಮತ್ತು ಫ್ರಿಜ್ ಒಳಗಡೆ ಇಟ್ಬಿಡ್ತೀವಿ. ಅದು ಮಹಾ ತಪ್ಪು ಅಂಥೇಳಿ ನನಗನ್ಸುತ್ತೆ. ನನ್ನ ಅನುಭವದಲ್ಲಿ ಹೇಳೋದಾದರೆ, ನೀವು ದಯಮಾಡಿ ನೀವು ಚಾಕ್ಲೇಟನ್ನು ಇಟ್ಟಿರ್ತೀರ, ಮೊಸರನ್ನು ಇಟ್ಟಿರ್ತೀರ, ಬೇರೆ ಬೇರೆ ಇರುತ್ತೆ, ಎಲ್ಲವನ್ನೂ ನಾವು ಪ್ಲಾಸ್ಟಿಕ್ ಕವರಲ್ಲಿ ಇಡ್ತೇವೆ. ಹಾಗಾಗಿ ಕೊತ್ತಂಬರಿ ಸೊಪ್ಪಂತೂ ದಯಮಾಡಿ ನೀವು ಇಡಲೇಬೇಡಿ, ಬೇರು ಸಮೇತ ಇಡಬೇಡಿ. ಅದನ್ನು ತೊಳೆದು ಗಾಳಿಗೆ ಆರಿಸ್ಬಿಟ್ಟು ಆನಂತರ ನೀವು ಇಡೋದ್ರಿಂದ ಅಲ್ಲಿರ್ತಕ್ಕಂಥ ಒಂದು ಕೆಟ್ಟ ಒಂದು ರಾಸಾಯನಿಕಗಳಾಗಿರಬಹುದು ಅಥವಾ ಮಣ್ಣಿನಲ್ಲಿರ್ತಕ್ಕಂಥ ಧೂಳು, ಆ ಗಲೀಜೆಲ್ಲವೂ ಸಹ ನಮಗೆ ಆಹಾರಗಳ ಜೊತೆಯಲ್ಲಿ ಸೇರಿಕೊಳ್ಳುತ್ತೆ. ಹಾಗಾಗಿ ನೀವು ಈ ಥರ ತೊಳೀರಿ, ಮೊದಲು ಚೆನ್ನಾಗಿ ತೊಳೆದು ಸ್ವಲ್ಪ ಗಾಳಿಯಲ್ಲಿ ಆರಿಸಿ ಅಥವಾ ಒಣ ಬಟ್ಟೆಯಲ್ಲಿ ಸುತ್ತಿಡಿ, ಇಲ್ಲಾಂದರೆ ಒರೆಸಿ ಇಟ್ಬಿಡಿ. ಅದು ಕೆಲಸ ಜಾಸ್ತಿ ಆಗಬಹುದು, ಆದರೆ ನಮಗೆ ಆರೋಗ್ಯ ಕೊಡುತ್ತೆ, ನಾವು ಕ್ಷೇಮವಾಗಿರ್ತೇವೆ, ಆರೋಗ್ಯವಾಗಿರ್ತೇವೆ, ವೈದ್ಯರಿಂದ ದೂರ ಇರ್ತೇವೆ. ಈ ಥರ ನಾವು ಅಡುಗೆಗಳನ್ನು ಮನೇಲಿ ಹೆಣ್ಮಕ್ಳು ಮಾಡೋದ್ರಿಂದ ನೋಡಿ ನಿಮಗೇನು ಅನಿಸುತ್ತೆ ಅಂಥೇಳಿ. ನಾನು ಹೀಗೇ ಮಾಡೋದು, ನೀವು ಸಹ ಹೀಗೆ ಮಾಡಿ. ಮೊದಲು ತೊಳಿಬೇಕು, ತೊಳೆದ ನಂತರ ಒಂದು ಸ್ವಲ್ಪ ಹೊತ್ತು ಹಾಗೆ ಹರವಿದರೆ, ಅದು ಹರಡಿದರೆ ಅದು ತಾನೇ ತಾನಾಗಿ ನೀರಿನ ಅಂಶ ಎಲ್ಲ ಹೊಟ್ಟೋಗುತ್ತೆ. ಅದು ಒಂದೆರಡು ಗಂಟೆಗಳು ಬಿಟ್ಟು ಆನಂತರ ನಾವು ಬಟ್ಟೆಯಲ್ಲಿ ಅಥವಾ ನೀವು ಟಿಶ್ಯೂ ಪೇಪರ್ಗಳನ್ನು ಕೆಳಗಡೆ ಅಥವಾ ಹಾಕಿ ಮತ್ತೆ ಟಿಶ್ಯೂ ಪೇಪರನ್ನು ಮೇಲೆ ಹಾಕೋದ್ರಿಂದ ನೀರಿನ ಅಂಶ ಅದು ಹೇಳ್ಕೊಳ್ಳುತ್ತೆ. ಹೀಗೆ ಮಾಡೋದು ಉತ್ತಮ ಅಂಥೇಳಿ ನನಗನ್ಸುತ್ತೆ. ಬಟಾಣಿ ಆದ್ರೂ ಅಷ್ಟೇ ನಾವು ತೊಳೆದಿರ್ಬೇಕು. ನೋಡಿ, ನಾನಿಲ್ಲಿ ತೊಳೆದಿದ್ದೇನೆ. ಆ ನೀರಲ್ಲಿ ತೊಳೆದ ನಂತರ ಅದನ್ನು ನಾವು ಒಣ ಬಟ್ಟೆ ಮೇಲೆ ಅಥವಾ ಟಿಶ್ಯೂ ಪೇಪರ್ ಮೇಲೆ ಹಾಕಿ ಡಬ್ಬಿಯಲ್ಲಿ ಸಂಗ್ರಹ ಮಾಡಬೇಕು. ಧನ್ಯವಾದ.
ದೇಹದ ಉಷ್ಣಾಂಶ ಹೆಚ್ಚಿರುವಂಥವ್ರಿಗೆ ಸಹ ಇದು ತಂಪನ್ನುಗೊಳಿಸುವಂಥ ಕೆಲಸ ಮಾಡುತ್ತೆ. ಆರೋಗ್ಯದ ಎಲ್ಲ ಅಂಶಗಳಿಗೂ ಇದು ಬಹಳ ಒಳ್ಳೆಯದು ಸ್ನೇಹಿತರೆ. ಸಕ್ಕರೆಯನ್ನು ದೇಹದಲ್ಲಿ ಕಡಿಮೆ ಮಾಡುತ್ತೆ ಬಟಾಣಿ. ಇದನ್ನು ರುಬ್ಬಿ ನೀವು ಮುಖಕ್ಕೆ ಹಚ್ಚೋದ್ರಿಂದ ಚರ್ಮಕ್ಕೆ ಬಹಳ ಒಳ್ಳೆಯದು. ನೋಡಿ, ಹೀಗೆ ಅದು ಹೀರ್ಕೊಂಡ್ಬಿಡುತ್ತೆ. ಒಂದು ಬಟ್ಟೆಯನ್ನು ನೀವು ಶಾಶ್ವತವಾಗಿ ಇಟ್ಕೋಬೇಕಂದ್ರೆ ಒಂದು ಬನೀನ್ ಬಟ್ಟೆಗಳಿರುತ್ತಲ್ಲ ಕಾಟನ್ದು, ಅದನ್ನು ಇಟ್ಕೊಳ್ಬಹುದು. ಹೀಗೆ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಬಿಟ್ಟು ಹೀಗೆ ಇಟ್ಟರೆ ನೀವು ಒಂದು ಗಂಟೆಗಳ ಕಾಲ ಹೊರಗಡೆ ಇಟ್ಟು ಆನಂತರ ಫ್ರಿಜ್ಜಲ್ಲಿ ಇಟ್ಕೊಳ್ಬಹುದು ಅಥವಾ ಹಾಗೇ ಬಳಸಬಹುದು. ನೋಡಿ, ಈ ಬಟಾಣಿಯು ಅಷ್ಟೇ, ಈ ಬಟಾಣಿ ಇವುಗಳೆಲ್ಲ ಸಹ ನಮಗೆ ಆರೋಗ್ಯವನ್ನು ತಂದು ಕೊಡ್ತವೆ. ಒಂದಷ್ಟು ಔಷಧಿಗಳನ್ನು ನಾವು ನುಂಗೋದನ್ನು ಕಡಿಮೆ ಮಾಡ್ಕೊಳ್ಬಹುದು ಈ ಥರ ಇರೋದ್ರಿಂದ. ನೋಡಿ, ಇದನ್ನು ನಾರನ್ನು ನಾವು ಹೀಗೆ ಬಿಡಿಸ್ಕೊಳ್ಬೇಕಾಗತ್ತೆ. ಇದು ಎಳೆದಾಗಿದೆ, ಆದರೂ ನೋಡಿ ಹೀಗೆ ನಾರನ್ನು ಪೂರ್ತಿ ಈ ಥರ ಕೀಳಬೇಕು. ಆನಂತರ ಮತ್ತೆ ಹೀಗೆ ಇದಿಷ್ಟು ಬಂದರೆ ನಿಮಗೆ ನಾರಿನಂಶ ಇರಲ್ಲ. ಆದರೆ ನೀವು ಏನು ಫಾರಮ್ ಅಂತ ಏನು ಕರಿತೇವಲ್ಲ ನಾವು, ಆ ಹುರುಳಿಕಾಯಿ, ಅದರಲ್ಲಿ ನಾರು ಬರೋದಿಲ್ಲ, ಬರೀ ಬಣ್ಣ ಇರುತ್ತೆ, ಅದರಲ್ಲಿ ನಾರೇ ಇರೋದಿಲ್ಲ. ಹಾಗೆಯೇ ನಾವು ಅದನ್ನು ಕತ್ತರಿಸ್ಕೊಂಡು ಬಳಸ್ಬೋದು. ಹಾಗಾಗಿ ಹೆಚ್ಚಿನ ಬೇಡಿಕೆ ಅದೇ ಇರೋದು, ಅದೇ ಬೇಕು ಅಂತ ಕೇಳ್ತಾರೆ. ಆದರೆ ಅದು ರುಚಿ ಬಹಳ ಕಡಿಮೆ ಇರುತ್ತೆ. ಗಮನಿಸಿಲ್ಲ ಹೊಸಬರಿಗೆ, ಅಡುಗೆ ಮಾಡುವಂಥ ಹೊಸಬರಿಗೆ ಅಂತ ನನ್ನ ಒಂದು ಕಿವಿ ಮಾತು ಇಷ್ಟೇ. ಪಾಣಿಯನ್ನು ಬಳಸಿ, ಅದು ಹೆಚ್ಚು ರುಚಿಯಾಗಿರುತ್ತೆ, ಪೋಷಕಾಂಶಗಳು ಸಹ ಬಹಳಷ್ಟು ಇರುತ್ತೆ. ಇದು ಬಾಳಿಕೆ ಜಾಸ್ತಿ ಬರುತ್ತೆ. ಈ ಹುರುಳಿಕಾಯನ್ನು ನಾವು ಬಾಳಿಕೆ ಬರುತ್ತೆ, ರುಚಿ ಸಹ ಕಟ್ಟೆ ಏನಿದೆ ಅದು ದಪ್ಪ ಬಿಡುತ್ತೆ ಈ ಹುರುಳಿಕಾಯಲ್ಲಿ, ನಾಟಿ ಹುರುಳಿಕಾಯಲ್ಲಿ. ಆದರೆ ನೀವು ಫಾರಮ್ ಬಳ್ಳಿ ಹುರುಳಿಕಾಯಿ ಇದೆಯಲ್ವ, ರೌಂಡ್ ಬೀನ್ಸ್ ಅಂತ ಏನು ಕರೀತಾರೆ, ಅದರಲ್ಲಿ ನೀರಿನಾಗೆ ಇರುತ್ತೆ, ಅದು ಬೇಯಿಸಿದಂಥ ನೀರು. ಹಾಗಾಗಿ ಅದು ಪಲ್ಯಗಳಿಗೆ ಮತ್ತು ಹುಳಿಗೆ ಬಸಾರಿಗೆ ರುಚಿ ಇರೋಲ್ಲ ಅಷ್ಟಾಗಿ. ನೋಡಿ, ನೀರಿನ ಅಂಶಗಳೆಲ್ಲ ಸಾಕಷ್ಟು ಕಡಿಮೆಯಾಗಿದೆ. ನೋಡಿ ಈಗ ಹೇಗಿದೆ ಅಂಥೇಳಿ ನೀರಿನಂಶ ಕಡಿಮೆ ಆಗಿದೆ. ನೀವು ಇವಾಗ ಇದನ್ನು ಫ್ರಿಜ್ಜಲ್ಲಿ ಆರಾಮಾಗಿ ಇಟ್ಕೊಬಿಡು ಇಟ್ಕೊಳ್ಬಹುದು. ಹೀಗೆ ನಾವು ಇಡೋದ್ರಿಂದ ಇಡೋದ್ರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಪ್ಲಾಸ್ಟಿಕ್ಕನ್ನು ಅಡುಗೆ ಮನೆಯಿಂದ ಕಡಿಮೆ ಮಾಡೋಣ, ಸ್ಟೀಲ್ ಪಾತ್ರೆಗಳನ್ನೇ ಹೆಚ್ಚಾಗಿ ಬಳಸೋಣ ಅಂಥೇಳಿ ನನ್ನ ಒಂದು ಅನಿಸಿಕೆ ಅಷ್ಟೇ. ಸಾಧ್ಯವಾದರೆ ಪಾಲನೆ ಮಾಡಿ ಒಂದಷ್ಟು ಕಸ ನಮ್ಮಿಂದ ರಸ್ತೆಗೆ ಎಸೆಯೋದು ಬೇಡ ಅನ್ನುವಂಥದ್ದು. ಧನ್ಯವಾದ ನಿಮಗೆಲ್ಲ.